ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗೌರಿ ಹಬ್ಬದ ದಿನ ಬೆಳಗ್ಗೆನೇ 4 ಗಂಟೆಗೆ ಎದ್ದಿದ್ದೀನಿ. ಬೇಗ 6 ಗಂಟೆ ಒಳಗೆ ಪೂಜೆ ಮಾಡಬೇಕು ಅಂತ. ನಾನು ಅಲ್ಲೇ ವಾಯ್ಸ್ ಕೊಟ್ಟರೆ ಪಾಪು ಎಲ್ಲ ಎದ್ದೇಳ್ತಾರೆ ಅಂತ ಅಂದ್ಬಿಟ್ಟು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಅಲ್ಲಿ ಏನು ಮಾತಾಡಿದ್ದೀನಿ ಅಂತಲೇ ಗೊತ್ತಿಲ್ಲ. ನೆನ್ಪಿಟ್ಕೊಂಡಿದ್ದೆ, ಅದನ್ನೇ ವಾಯ್ಸ್ ಓವರ್ ಕೊಡಬೇಕಾದ್ರೆ ಹೇಳೋಣ ಅಂತ. ಬಟ್ ಇವಾಗ ವಾಯ್ಸ್ ಓವರ್ ಕೊಡಬೇಕಾದ್ರೆ ಅದೆಲ್ಲ ಮರ್ತೇ ಹೋಗಿದೆ. ನಮ್ಮ ಕಡೆ ಹೇಗೆ ಗೌರಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ ಅದೆಲ್ಲನೂ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಒಂಥರ ಖುಷಿ ಆಗ್ತಾಯಿದೆ. ಬೆಳಗ್ಗೆ ದಿನಾನೂ ಹಿಂಗೆ ಎದ್ದೇಳೋಣ ಅಂತ ಅನಿಸುತ್ತೆ. ಬಟ್ ಹಬ್ಬ ಇದ್ದಾಗ ಅದಾಗೆ ಅದು ಬಂದ್ಬಿಡುತ್ತೆ ಎದ್ದೇಳಬೇಕು ಅಂತ. ಬಟ್ ಬೇರೆ ದಿನ ಸೋಂಬೇರಿತನ ಕಾಡ್ತಾ ಇರುತ್ತೆ, ಎದ್ದೇಳೋಕ್ಕೆ ಆಗಲ್ಲ. ಬನ್ನಿ, ಹೇಗಾಯಿತು ಪೂಜೆ ಎಲ್ಲ ತೋರಿಸ್ತೀನಿ. ಬೆಳಗ್ಗೆ ಎದ್ದು ನಾನು ಕಸ ಗುಡಿಸ್ದೆ, ನಂದೀಪ್ ಮನೆ ಒರೆಸ್ಕೊಟ್ರು. ಆಮೇಲಿಂದ ಬಾಗಿಲು ಎಲ್ಲನೂ ಕೂಡ ಅವರೇ ಒರೆಸ್ಕೊಟ್ಟಿದ್ದು. ಆಮೇಲೆ ನಾನು ಸ್ನಾನ ಎಲ್ಲ ಮುಗಿಸ್ಕೊಬಂದು ಹೊಸಲು ಎಲ್ಲನೂ ಸಾರಿಸಿ ರಂಗೋಲಿ ಎಲ್ಲನೂ ಬಿಟ್ಟಿದ್ದು. ನಮ್ಮ ಕಡೆ ಈ ಥರ ಬಾಗಿಲಿಗೆಲ್ಲ ಪೂಜೆ ಮಾಡ್ತೀವಿ. ಆಮೇಲಿಂದ ಹೊಸಲಿಗೆ ಪೂಜೆ ಮಾಡಿ ಹೊಸಲಿಗೆ ಮಡ್ಲಕ್ಕಿ ಇಡೋದು. ಒಬ್ಬೊಬ್ಬರು ಕಳಶ ಕೂಡ ಇಡ್ತಾರೆ ಹೊಸಲಿಗೆ, ಬಟ್ ನಾನು ಕಳಶ ಇಟ್ಟಿಲ್ಲ. ನಾನು ಈ ಸಲ ಇದೆಲ್ಲ ವೀಡಿಯೋ ಏನು ಮಾಡ್ಕೊಳ್ಳೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಒಟ್ಟಿಗೆ ಪೂಜೆ ಎಲ್ಲ ಆದಮೇಲೆ ಮಾಡ್ಕೊಳ್ಳೋಣ ಅಂತ. ನಂದೀಪೆ ಮೊಬೈಲ್ ತೊಗೊಬಂದು ವೀಡಿಯೋ ಮಾಡ್ತಾಯಿದ್ರು. ನನಗೆ ಆಶ್ಚರ್ಯ, ಇವ್ರು ವೀಡಿಯೋ ಮಾಡ್ತಾಯಿದ್ದಾರೆ, ಅದು ನಾನು ಹೇಳ್ದನೇನೆ ಅಂತ. ನೋಡಿ, ಇವಾಗ ಕಾಯಿ ಹೊಡಿತಾ ಇದ್ದಾರೆ, ಸುತ್ತಿಗೆಲಿ ಹೊಡಿತಾ ಇದ್ದಾರೆ. ನಮ್ಮನೇಲಿ ಮಚ್ಚು ಆ ಥರದ್ದೆಲ್ಲ ಏನೂ ಇಲ್ಲ, ಸೊ ಹಾಗಾಗಿ ಇದರಲ್ಲೇ ಹೊಡೆದ್ರು. ನಂಗೆ ಈ ಥರ ಸಪೋರ್ಟ್ ಇಲ್ದೇ ಎಲ್ಲ ಕಾಯೆಲ್ಲ ಹೊಡಿಯೋಕ್ಕೆ ಬರೋದೇ ಇಲ್ಲ. ನೆಕ್ಸ್ಟು ಒಂದು ಕಾಯಿ ಪಾಲು ಈ ಕಡೆ, ಒಂದು ಕಾಯಿ ಪಾಲು ಆ ಕಡೆಗೆ ಇಟ್ಬಿಟ್ಟು ಬಾಗಿಲಿಗೆ ನಾನು ಮಡ್ಲಕ್ಕಿ ಇಟ್ಟಿದ್ದೀನಿ. ಕಳಶನೂ ಕೂಡ ಇಡೋಣ ಅಂತ ಅಂದ್ಕೊಂಡೆ, ಬಟ್ ನಮ್ಮನೆ ಚಿಕ್ಕದು ಕಳಶ ಇಡೋಕ್ಕೆ ಚೊಂಬೆ ಇರಲಿಲ್ಲ, ದೊಡ್ಡದಿತ್ತು. ಅದು ವರಮಹಾಲಕ್ಷ್ಮಿಗೆ ಇಡ್ತೀನಲ್ಲ ಅದು ಹೊಸಲು ಮೇಲೆ ಇಡೋಕ್ಕೆ ಆಗಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ಟೈಮಿಂದ ಇಟ್ಟರಾಯಿತು ಅಂತ ಅಂದ್ಕೊಂಡು ಸುಮ್ಮನಾದೆ. ಪಾಪು ಅಂತೂ 8 ಗಂಟೆವರೆಗೂ ಮಲಗಿದ್ದ. ಪೂಜೆ ಎಲ್ಲ ಮಾಡೋಕ್ಕೆ ತುಂಬಾ ಈಸಿ ಆಯಿತು. ಹಾಗೆಯೇ ಅವ್ನು ಎದ್ದೇಳೋ ಅಷ್ಟೊತ್ತಿಗೆ ನಮ್ಮ ತಿಂಡಿ ಕೂಡ ಆಗಿತ್ತು 8 ಗಂಟೆ ಅಷ್ಟರಲ್ಲಿ. ಬೇರೆ ದಿನ ಎಲ್ಲ ತಿಂಡಿ ಎಲ್ಲ ಆಗೋಷ್ಟಿಗೆ ಎಷ್ಟು ಲೇಟ್ ಆಗ್ತಾ ಇರುತ್ತೆ. ಅವತ್ತಂತೂ ಎಲ್ಲ ಬೇಗ ಬೇಗ ಆಯಿತು. ಇನ್ನೂ ಟೈಮ್ ಇದೆ, ಇನ್ನೂ ಟೈಮ್ ಇದೆ ಅಂತ ಅನಿಸ್ತಾ ಇತ್ತು.
ನಾನು ಒಂದು ಸಿಂಪಲ್ ಸ್ಯಾರಿ ಹಾಕ್ಕೊಂಡಿದ್ದೀನಿ, ಬೇಗ ಉಡ್ಬೋದು ಈ ಥರದ್ದಾದರೆ. ನಂಗೆ ಈ ಥರದ್ದು ಅಷ್ಟು ಇಷ್ಟ ಆಗಲ್ಲ. ನಂಗೆ ಸ್ವಲ್ಪ ದಪ್ಪ ಬಟ್ಟೆ, ಬಾರ್ಡರ್ ಸ್ಯಾರಿ ಬರುತ್ತಲ್ಲ, ಆ ಥರದ್ದೇ ಜಾಸ್ತಿ ಇಷ್ಟ ಆಗುತ್ತೆ. ಯಾಕಂದರೆ ಆ ಥರದ್ರಲ್ಲಿ ಸ್ವಲ್ಪ ದಪ್ಪಕ್ಕೆ ಕಾಣಿಸ್ತೀನಿ ಅಂತ. ಇವಾಗಂತೂ ಫುಲ್ ಸಣ್ಣ ಆಗೋಗ್ಬಿಟ್ಟಿದ್ದೀನಿ. ನಾನು ಈ ಥರ ಬೆಳಗ್ಗೆನೇ ಬೇಗ ಎದ್ದು ಮಾಡಿರೋದು ಗೌರಿ ಹಬ್ಬನ ಇದೇ ಫಸ್ಟ್ ಟೈಮ್. ಅಮ್ಮನ ಮನೆ ಕಡೆ ಎಲ್ಲ ಈ ಥರ ಮಾಡಲ್ಲ, ನಾರ್ಮಲ್ ಪೂಜೆ ಮಾಡ್ತಾರೆ.
ಇವಾಗ 6:15, ಆಲ್ರೆಡಿ ಪೂಜೆ ಎಲ್ಲ ಆಗೋಯ್ತು. ದಿನಾನೂ ಇಷ್ಟು ಬೇಗ ಎದ್ದರೆ ಎಷ್ಟು ಚೆನ್ನಾಗಿರುತ್ತಲ್ವ ಅಂತ ಅನಿಸ್ತಾ ಇದೆ. ಬಟ್ ಬೇರೆ ದಿನ ಇಷ್ಟು ಬೇಗ ಎದ್ದೇಳೋಕೆ ಮನಸ್ಸೇ ಬರಲ್ಲ. ಇವತ್ತೊಂಥರ ಇಷ್ಟು ಬೇಗ ಎದ್ದಿರೋದು ಒಂಥರ ಖುಷಿ ಅನಿಸ್ತಾ ಇದೆ. ಪೂಜೆ ಎಲ್ಲ ಮಾಡಿ ಇಷ್ಟೊತ್ತಿಗೆ ಎಲ್ಲ ಮುಗ್ದೋಯ್ತು ಅಂತ. ನಾವು ಲೇಟಾಗಿದ್ದರೆ ದಿನವೂ ಲೇಟಾಗೆ ಸ್ಟಾರ್ಟ್ ಆಗುತ್ತೆ. ನೋಡೋಣ, ಇನ್ಮೇಲಿಂದ ಬೇಗ ಎದ್ದೇಳಕ್ಕೆ ಟ್ರೈ ಮಾಡ್ಬೇಕು. ನಾನು ಎದ್ದೇಳ್ತೀನಿ, ನನ್ನ ಹಸ್ಬೆಂಡೇ ಎದ್ದೇಳಲ್ಲ ಅಲ್ವಾ ಚಿನ್ನಿ?
ನಾನಂತೂ ವಿತೌಟ್ ಮೇಕಪ್ಪು, ಒಂದು ಕ್ರೀಮ್ ಕೂಡ ಏನೂ ಹಚ್ಚಿಲ್ಲ. ಬೇಗ ಬೇಗ ಪೂಜೆ ಮಾಡಬೇಕು, 6 ಗಂಟೆ ಒಳಗಡೆ ಕಾಯಿ ಹೊಡಿಬೇಕು ಅಂತ ಅಂದಿದ್ರು ನಮ್ಮ ಅಮ್ಮ. ಅದಕ್ಕೆ ಬೇಗ ಬೇಗ ಎಲ್ಲ ಮಾಡಿಕೊಂಡು ಪೂಜೆ ಮಾಡಿದ್ವಿ. ಎಷ್ಟು ಬೇಗ ಎದ್ದರೂ ಬೆಳಗ್ಗೆ ಹೊತ್ತು ಟೈಮೇ ಸಾಕಾಗಲ್ಲ. 4 ಗಂಟೆಗೆ ಎದ್ವಿ, ಕಸ ಗುಡಿಸಿ ಮನೆ ಒರೆಸಿ ಬಾಗಿಲೆಲ್ಲನೂ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋ ಅಷ್ಟೊತ್ತಿಗೆ ಕರೆಕ್ಟಾಗಿ 6 ಗಂಟೆ ಒಳಗೆ ಕಾಯೆಲ್ಲನೂ ಒಡೆದು ಮುಗಿಸಿದ್ದೀವಿ. ಇವಾಗ ತಿಂಡಿ ಏನಾದರೂ ಮಾಡಬೇಕು, ಕಿಚಡಿ ಸಾಂಬಾರು ಮಾಡಬೇಕು. ಮಧ್ಯಾಹ್ನದ ಊಟಕ್ಕೆ ಮಾಡೋದಾ ಇಲ್ಲ ಬೆಳಗ್ಗೆ ತಿಂಡಿಗೇ ಒಟ್ಟಿಗೆ ಮಾಡಿಬಿಡೋದಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಬೇಗ ಎದ್ದಿದ್ದೀವಲ್ಲ, ಹೊಟ್ಟೆ ಹಶ್ವಾಗ್ತಾಯಿದೆ. ಬೇಗ ಆಗಂಥದ್ದು ಏನಾದ್ರು ಮಾಡ್ಕೊಂಡು ತಿಂದ್ಬಿಟ್ಟು ಆಮೇಲಿಂದ ಕಿಚಡಿ ಸಾಂಬಾರು ಎಲ್ಲನೂ ಮಾಡಬೇಕು. ಹಾಂ, ಬಾಳೆದೆಲೆ ತಗೊಬರ್ತೀಯಾ? ಹ್ಞೂ, ಎರಡೇ ಎರಡು. ಹಬ್ಬದ ದಿನ ಬಾಳೆದೆಲೆದಲ್ಲಿ ಊಟ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಮಾರ್ನಿಂಗ್ ತಿಂಡಿಗೆ ಪುರಿ ಉಪ್ಪಿಟ್ಟು ಮಾಡಿದ್ದೆ, ಬೇಗನೆ ಆಗುತ್ತೆ ಅಂತ ಅಂದ್ಬಿಟ್ಟು. ಬೆಳಗ್ಗೆ ಬೇಗ ಎದ್ದಿದ್ರಿಂದ ತುಂಬಾ ಹೊಟ್ಟೆ ಹಶ್ವಾಗ್ತಾಯಿತ್ತು. ಫೀಡಿಂಗ್ ಬೇರೆ ಮಾಡ್ತಾ ಇರ್ತೀನಲ್ಲ, ಹಾಗಾಗಿ. ನಾನು ಅಡುಗೆ ಮಾಡಬೇಕಾದ್ರಂತೂ ಕಿಚನ್ ಫುಲ್ ಮೆಸ್ಸಿಯಾಗಿರುತ್ತೆ. ಒಂದೇ ಸಲ ಅಡುಗೆ ಮಾಡಿದ್ಮೇಲೆ ಎಲ್ಲನೂ ಕ್ಲೀನ್ ಮಾಡ್ತೀನಿ. ನಂದೀಪ್ ಬೈತಾ ಇರ್ತಾರೆ, ಅವಾಗ ಆವಾಗಲೇ ಕ್ಲೀನ್ ಮಾಡಿಕೊಂಡ್ರೆ ಚೆನ್ನಾಗಿರಲ್ವಾ ಅಂತ ಅಂದ್ಬಿಟ್ಟು. ಅದರಲ್ಲಿ ಬೇರೆ ನನ್ನ ಮಗ ಬೇರೆ ಕೈಗೆ ಸಿಕ್ಕಿದ್ದನ್ನೆಲ್ಲ ತಗೊಬಂದು ತಗೊಬಂದು ಸೆಲ್ಫ್ ಮೇಲೆ ಇಡ್ತಾ ಇರ್ತಾನೆ. ಕಿಚಡಿ ಸಾಂಬಾರು ಎಲ್ಲ ರೆಡಿ ಆಯಿತು. ಇವಾಗ ವಡೆ ಮತ್ತು ಒಬ್ಬಟ್ಟಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಬ್ಬಟ್ಟಿಗೆ ನಾನು ಒಂದು ಕಾಯಿನ ತೊಗೊಂಡಿದ್ದೀನಿ, ಕಾಯಿ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ನಂಗೆ ಬೇಳೆ ಒಬ್ಬಟ್ಟು ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ನಾನು ಎಲ್ಲ ಥರ ಅಡುಗೆಗಳನ್ನೂ ಮಾಡ್ತೀನಿ. ಅದೇನೋ ಒಬ್ಬಟ್ಟು ಮಾಡೋಕ್ಕೆ ಬರಲ್ಲ, ಮಾಡ್ತೀನಿ ಬಟ್ ತಟ್ಟಕ್ಕೆ ಬರಲ್ಲ. ಈ ಸಲನೂ ಹಾಗೆ ಆಯಿತು. ಒಬ್ಬಟ್ಟೆಲ್ಲ ಮಾಡಿ ಮೈದಾ ಹಿಟ್ಟು ಒಳಗೆ ಸ್ಟಫಿಂಗ್ ಮಾಡಿ ತಟ್ಟಕ್ಕೆ ಹೋದರೆ ಫುಲ್ ಎಲ್ಲ ಹೊರಗೆ ಬರ್ತಾಯಿತ್ತು ಹೂರಣ. ಆಮೇಲೆ ಮೈದಾ ಹಿಟ್ಟೆಲ್ಲ ಒಂದು ಕಡೆಗೆ ಆಗ್ತಾಯಿತ್ತು. ಆಮೇಲೆ ನಂದೀಪ್ ನಾನು ಟ್ರೈ ಮಾಡ್ತೀನಿ ಕೊಡು ಅಂತ ಅಂದ್ಬಿಟ್ಟು ಅವರೇ ಎಲ್ಲ ಒಬ್ಬಟ್ಟನ್ನು ಮಾಡಿದ್ರು. ನಾವಿಬ್ಬರೇ ಅಲ್ವಾ, ಹಾಗಾಗಿ ಜಾಸ್ತಿ ಏನು ಒಬ್ಬಟ್ಟು ಮಾಡಿರಲಿಲ್ಲ, ಒಂದು 8-9 ಆಗಿತ್ತು ಅಷ್ಟೇ. ಎಲ್ಲ ಥರ ಅಡುಗೆಗೂ ಪಾಪ ಅವರೇ ಹೆಲ್ಪ್ ಮಾಡಿಕೊಟ್ರು. ಕಿಚಡಿಗೆ ತರಕಾರಿ, ಈರುಳ್ಳಿ ಮತ್ತು ಟೊಮೊಟೊ ಎಲ್ಲನೂ ಅವರೇ ಕಟ್ ಮಾಡಿಕೊಟ್ರು. ವಡೆಗಂತೂ ನಾನು ಬೇಳೆ ರುಬ್ಬಿ ಇಟ್ಟಿದ್ದಷ್ಟೇ, ಇನ್ನು ಈರುಳ್ಳಿ, ಸೊಪ್ಪು, ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಅದರೊಳಗೆ ಹಾಕಿ ಕಲಸಿ ರೆಡಿ ಮಾಡಿ ಇಟ್ಟಿದ್ರು. ನಾನು ಬರೀ ಎಣ್ಣೆ ಒಳಗೆ ಫ್ರೈ ಮಾಡೋದಷ್ಟೇ ಕೆಲಸ ಇದ್ದಿದ್ದು. ಹಬ್ಬದ ದಿನ ಅಂತಲ್ಲ, ಪ್ರತಿದಿನವೂ ನನಗೆ ಎಲ್ಲ ಥರ ಅಡುಗೆ ಮಾಡಬೇಕಾದ್ರೂ ಹೆಲ್ಪ್ ಮಾಡ್ತಾರೆ. ಆಮೇಲಿಂದ ಇವಾಗ ಕೆಲ್ಸದವ್ರು ಬೇರೆ ಬರಲ್ಲ ಅಲ್ವಾ, ಪಾತ್ರೆ ತೊಳ್ಕೊಡ್ತಾರೆ ಒಂದೊಂದು ದಿನ, ಒಂದೊಂದು ದಿನ ಕಸ ಗುಡಿಸ್ಕೊಡ್ತಾರೆ, ಇಲ್ಲ ನಾನು ಕಸ ಗುಡಿಸಿದ್ರೆ ಅವ್ರು ಮನೆ ಒರೆಸ್ತಾರೆ. ಎಲ್ಲ ಥರ ಹೆಲ್ಪ್ಗಳನ್ನು ಮಾಡ್ತಾರೆ. ಒಂದೊಂದು ಸಲ ಪಾಪುದು ಸೂಸು ಮಾಡ್ಕೊಂಡಿರ್ತಾನಲ್ಲ, ಅದೆಲ್ಲ ಪ್ಯಾಂಟ್ಗಳೆಲ್ಲ ವಾಶ್ ಮಾಡ್ತಾರೆ. ನಾನು ದಿನ ಡೈಪರ್ ಹಾಕಲ್ಲ, ಪ್ಯಾಂಟ್ಗಳು ಹಾಕ್ತಾ ಇರ್ತೀನಿ. ಅವ್ನು ಸೂಸು ಮಾಡ್ದಂಗೆ ಸೂಸು ಮಾಡ್ದಂಗೆ ಬೇರೆ ತೆಗ್ದು ಹಾಕ್ತಾ ಇರ್ತೀನಿ. ಸೊ ಅದೇ ಬಟ್ಟೆ ಜಾಸ್ತಿ ಆಗಿಬಿಟ್ಟಿರುತ್ತೆ, ಹಾಗಾಗಿ ಅದನ್ನೆಲ್ಲ ಅವರೇ ವಾಶ್ ಮಾಡ್ತಾರೆ. ಒಬ್ಬಟ್ಟು ಮಾಡೋಕ್ಕಿಂತ ಮುಂಚೆ ದೇವ್ರಿಗೆ ಬೇಡ್ಕೋ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಲಾಸ್ಟ್ ಟೈಮ್ ಚೆನ್ನಾಗಿ ಬಂದಿರಲಿಲ್ಲ, ಅದಕ್ಕೆ. ಬಂತಾ? ಹಾಕ್ತಾ ಅದ್ರೊಳಗೆ? ವಾವ್, ಕೈ ಕೊಡು, ಕೈ ಕೊಡು, ಕೈ ಕೊಡು. ಚಿನ್ನಿ ಪರಾಟೆ.
ಯಾವ್ದಕ್ಕೆ ಹಾಕೋದು? ಚಿನ್ನಿ, ಎರಡು ಕೈಯಲ್ಲಿ ಬಡಿತಾ ಇದೆಯಲ್ಲ, ಅದೇನಿದ? ಇಲ್ಲಾಂದ್ರೆ ಅದು ಓಪನ್ ಆಗ್ಬಿಡುತ್ತೆ ತಗೊಳ್ಳಿಲ್ಲ ಅಂದ್ರೆ. ಎಣ್ಣೆ ಹಾಕು, ಎಣ್ಣೆ.
ಅಲ್ಲಿ ಯಾಕೋ ಹಾಕಿತ್ತು.
ಸಾಕು.
ನೋಡಿದ್ದೆ.
ಚಿನ್ನಿ, ನಾನು ಒಳಗೋಗಿ ನೋಡ್ತಾ ಇದೀನಿ, ಅಲ್ಲಿ ಇಲ್ವೇ ಇಲ್ಲ.
ಹ್ಞೂ, ಎಲ್ಲಿದ್ದಾನೆ?
ಅಲ್ಲಿ ಹೋಗಿ ನಿಂತಾನೆ. ನಾನು ಹೋಗ್ಬಿಟ್ಟು ನೋಡ್ತಾ. ನೀನು ಉತ್ತರ ಕರ್ನಾಟಕದ ಅಂಗಡಿಗೆ ಸೇರ್ಕೋಬೇಕು.
ಹ್ಞೂ, ಅವ್ರು ಇಷ್ಟೊತ್ತಿಗೆ ವರ್ಕ್ ಮಾಡಿರ್ತಾರೆ.
ಇದು.
ಅದು ಸರಿ ಆಯ್ತಲ್ಲ?
ಹ್ಞೂ.
ಏನು ಮಾಡ್ತಾ ಇದ್ದೀನಿ ಅಂತ ನೋಡ್ಕೊಂಡ ಹಿಂಗೆ ಮಾಡ್ತಾ ಇದ್ದೀನಿ.
ಅದು ಮೇಲ್ಗಡೆ ತೆಗಿಬೇಕಾ?
ಹ್ಞೂ, ತೆಗೆದ್ಬಿಟ್ಟು ಇದನ್ನು ಕೆಳಗಡೆಗೆ ಹಾಕೊಳ್ಳೋದು ಹಿಂಗೆ, ಆಮೇಲೆ ಇದು ತಗೋದು.
ಹ್ಞೂ. ಹ್ಞೂ. ಇದೆಯಾ ಇಲ್ವಾ?
ಗೀ ಹಾಕಿ
ಆಯ್ತು ಇದ್ರೆ ಏನಾಗಲ್ಲ ಅಲ್ಲ ಅದು.
ಬೇಗ ಎತ್ತಬೇಕಷ್ಟೆ.
ಕಿತ್ತೋಗ್ತಾ ಇದ್ದಿದ್ದು. ಅದಕ್ಕೆ ನೀನು ಒಬ್ಬಟ್ಟು ಬರೋಳನ್ನ, ಒಬ್ಬಟ್ಟು ಮಾಡೋಕೆ ಬರೋಳನ್ನ ಮದುವೆ ಆಗೋದು ಅಲ್ವಾ? ಹಿಂಗೆ ಹಾಕ್ಬೋದು, ಏನಾಗಲ್ವಾ?
ಇದು ಇದು
ಯಾವುದು? ಅದು ದೊಡ್ಡದ, ಇದ್ರೊಳಗೆ ಇಡ್ಸಲ್ಲ ಅದು.
ಹಂಗಾರೆ ಇದ್ರದ್ದು ಎತ್ತು ಯಾವ ತೂತು ತಗೊಂಬಿಡು.
ಹ್ಞೂ, ಇಲ್ಲೈತಲ್ಲ.
ಚಿತ್ರಾನ್ನ ಮಾಡ್ತೀಯ, ಚಿತ್ರಾನ್ನಕ್ಕೆ ಇದು ಮಾಡ್ತೀಯಲ್ಲ.
ಕ್ಲೋಸ್ ಮಾಡಿ, ಕ್ಲೋಸ್. ಅದನ್ನೇ ಮುಟ್ತೀಯಲ್ಲ.
ದೇವರಿಗೆ ನೈವೇದ್ಯ ಎಲ್ಲ ಆದಮೇಲಿಂದ ನಾವು ಊಟ ಮಾಡ್ತಾಯಿದ್ದೀವಿ. ದೇವ್ರಿಗೆ ನೈವೇದ್ಯಕ್ಕೆ ಇಟ್ಟಿದ್ವಲ್ಲ, ಅದನ್ನೇ ತಗೊಂಡು ಊಟ ಮಾಡೋಣ ಅಂತ ಮಾಡ್ತಾಯಿದ್ವಿ. ಸುಮ್ಮನೆ ಅದು ವೇಸ್ಟ್ ಆಗುತ್ತೆ ಇಲ್ಲ ಅಂತಂದರೆ ಆರೋದ್ಮೇಲೆ ತಿನ್ನೋಕ್ಕೂ ಚೆನ್ನಾಗಿರಲ್ಲ, ಚೆಲ್ಲಕ್ಕೂ ಬೇಜಾರಾಗ್ತಿರುತ್ತೆ. ಅದಕ್ಕೆ ನೈವೇದ್ಯ ಆದ ತಕ್ಷಣ ತಗೊಂಡ್ವಿ. ಅದಕ್ಕೆ ನಾನು ಹೇಳ್ತಾಯಿದ್ದೆ, ದೇವ್ರಿಗೆ ತಿನ್ನೋಕ್ಕೂ ಸ್ವಲ್ಪನೂ ಟೈಮ್ ಕೊಡಲಿಲ್ವಲ್ಲ ಅಂತ ಅಂದ್ಬಿಟ್ಟು. ನನಗೆ ಬಾಳೆದೆಲೆಯಲ್ಲಿ ಊಟ ಮಾಡೋದು ಹಬ್ಬಗಳಲ್ಲಿ ಅಂತ ಅಂದರೆ ತುಂಬಾ ಇಷ್ಟ. ಕೆಲವೊಂದು ಸಲ ಬಾಳೆದೆಲೆಯಲ್ಲಿ ನಾನು ಒಬ್ಬಳೇ ಹಾಕ್ಕೊಂಡು ನಾನೇ ತಿಂತಾ ಇರ್ತೀನಿ, ನಾನೇ ಬಡಿಸ್ಕೊಂಡು ಮತ್ತೆ ಎದ್ದೋಗೋದು, ತಗೊಬರೋದು, ಬಡಿಸ್ಕೊಳ್ಳೋದು, ತಿನ್ನೋದು, ಈ ಥರ ಮಾಡ್ತಾ ಇರ್ತೀನಿ. ಬಟ್ ಈ ಸಲ ಎಲ್ಲನೂ ಅಲ್ಲೇ ಇಟ್ಕೊಂಡು ಏನು ಬೇಕು ಅದನ್ನು ಹಾಕ್ಕೊಂಡು ತಿಂದ್ವಿ. ಪಾಪುರ್ಗೂ ಕೂಡ ಕಿಚಡಿನ ತಿನ್ನಿಸ್ದೆ, ಅವನು ಕಿಚಡಿ ತಿಂದ, ಮತ್ತು ಕಾಯಿ ಒಬ್ಬಟ್ಟು ಇಷ್ಟಪಟ್ಟು ತಿಂದ. ಮಾರ್ನಿಂಗ್ ಸ್ಯಾರಿ ಹಾಕ್ಕೊಂಡಿದ್ದೆ, ಆಮೇಲಿಂದ ಅಡುಗೆ ಎಲ್ಲ ಮಾಡಬೇಕಿತ್ತಲ್ಲ ಅಂತ ಮತ್ತೆ ನೈಟ್ ಡ್ರೆಸ್ ಹಾಕ್ಕೊಂಡಿದ್ದೆ. ಆಮೇಲಿಂದ ಮತ್ತೆ ಪೂಜೆ ಎಲ್ಲ ಮಾಡಿ ನೈವೇದ್ಯ ಎಲ್ಲ ಮಾಡಬೇಕಿತ್ತಲ್ಲ ಅಂತ ಮತ್ತೆ ಡ್ರೆಸ್ ಹಾಕ್ಕೊಂಡು ಪೂಜೆ ಮಾಡಿ ಊಟ ಮಾಡ್ತಾಯಿದ್ವಿ. ನಂಗೆ ಮುಂಚೆಯಿಂದನೂ ಅಷ್ಟೇ, ಹಬ್ಬ ಅಂತ ಬಂದರೆ ಹೊಸ ಬಟ್ಟೆ ಹಾಕ್ಕೋಬೇಕು. ಬಟ್ ಮದುವೆ ಆದಮೇಲಿಂದ ಬೇರೆ ಕೆಲಸ ಅದು ಇದು ಅಂತ ಇರುತ್ತೆ. ಸೊ ಹಳೆ ಡ್ರೆಸ್ಸಲ್ಲೇ ಜೈ ಅನ್ನೋದು. ಏನಾದರೂ ಟೆಂಪಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದಾಗ ಮಾತ್ರ ಹೊಸ ಬಟ್ಟೆ ಹಾಕ್ಕೊಂಡು ಹೋಗೋದು. ಪಾಪುಗೆ ಮಾತ್ರ ಹೊಸ ಬಟ್ಟೆ ಹಾಕಿದ್ದೆ. ಹಬ್ಬಕ್ಕೆ ಹಾಕೊಳ್ಳೋ ಅಂಥ ಟ್ರೆಡಿಷನಲ್ ವೇರೇನಲ್ಲ, ಮನೆ ಹತ್ರ ಹಾಕೋ ಥರದ ಬಟ್ಟೆನೇ, ಆದರೆ ಹೊಸದಲ್ವಾ ಅಂತ ಅಂದ್ಬಿಟ್ಟು ಅದನ್ನೇ ಹಾಕಿದ್ದೆ. ಈವ್ನಿಂಗ್ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಬಂದ್ವಿ. ನಮ್ಮನೆ ಹತ್ರನೇ ತುಂಬ ದೇವಸ್ಥಾನಗಳಿದ್ದಾವೆ. ಎಲ್ಲ ದೇವಸ್ಥಾನದಲ್ಲೂ ಗೌರಿನ ಕೂರಿಸಿದ್ರು. ನನಗೂ ಕೂಡ ಮನೇಲಿ ಗೌರಿ ಗಣೇಶ ಕೂರಿಸ್ಬೇಕಂತ ತುಂಬಾ ಇಷ್ಟ. ಬಟ್ ಹಬ್ಬ ಎಲ್ಲ ಆದಮೇಲಿಂದ ಗಣೇಶನ ನೀರಿಗೆ ಬಿಡಬೇಕಲ್ವಾ, ಅದು ಒಂಥರ ಬೇಜಾರಾಗತ್ತೆ. ಮತ್ತು ನಮ್ಮನೇಲೂ ಕೂಡ ಗೌರಿ ಗಣೇಶ ಏನು ಇಡಲ್ಲ ಮುಂಚೆಯಿಂದನೂ. ಸೊ ಹಾಗಾಗಿ ನಮ್ಮನೇಲಿ ನಾನು ಕೂಡ ಕಂಟಿನ್ಯೂ ಮಾಡಿಲ್ಲ. ಮುಂಚೆಯಿಂದ ಅಲ್ಲಿ ಇಟ್ಟಿದ್ರೆ ನಾನು ಕಂಟಿನ್ಯೂ ಮಾಡ್ಬೋದಾಗಿತ್ತು. ಹೊಸದಾಗಿ ಯಾವಾಗಲಾದರೂ ಸ್ಟಾರ್ಟ್ ಮಾಡಬೇಕು, ಯಾವಾಗಾಗುತ್ತೆ ನೋಡೋಣ. ದೇವಸ್ಥಾನದಲ್ಲಿ ವಾಂಗಿಬಾತ್ ಮತ್ತು ಅವಲಕ್ಕಿ ಕೊಟ್ಟಿದ್ರು ಪ್ರಸಾದಕ್ಕೆ. ಪಾಪು ಅಂತೂ ವಾಂಗಿಬಾತ್ ಎಲ್ಲ ಅವನೇ ತಿನ್ಕೊಂಡ.
ಸ್ವೀಟ್ ಚೆನ್ನಾಯ್ತಾ?
ಅದು ಬೇಡ, ಅದು ಬೇಡ. ಇದು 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 ತಗೊಳ್ಳಿ, ಇದು ಇದು.
ಈವ್ನಿಂಗ್ ಪವಿ ಬಂದಿದ್ದ ಊಟಕ್ಕೆ ಅಂತ ಅಂದ್ಬಿಟ್ಟು. ಹಬ್ಬದ ದಿನ ಯಾರಾದರೂ ಒಬ್ಬರಾದ್ರೂ ಊಟಕ್ಕೆ ಬಂದರೆ ಫುಲ್ ಖುಷಿ ಆಗುತ್ತೆ. ಗೌರಿ ಹಬ್ಬ ಮುಗ್ದೇ ಹೋಯ್ತು, ಗೊತ್ತೇ ಆಗಲಿಲ್ಲ ಎಷ್ಟು ಬೇಗ ಆಗೋಯ್ತು ಅಂತ. ನಾಳೆ ಗಣೇಶ ಹಬ್ಬ, ನಾಳೆ ಊರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಹಬ್ಬ ಎಲ್ಲ ಮುಗಿಸಿ ಮಧ್ಯಾಹ್ನ ಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಮಂಡೇ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ನಂದೀಪ್ ಸಡನ್ನಾಗಿ ನಾಳೆನೇ ಬಿಟ್ಟು ಬರ್ತೀನಿ ಬಿಡು ಅಂತ ಅಂದರು. ಸೊ ಹಾಗಾಗಿ ನಾಳೆನೇ ಹೊರಟಿದ್ದೀವಿ. ಇವತ್ತು ಸಿಂಪಲ್ಲಾಗಿರೋದು ಒಂದು ಸ್ಯಾರಿ ಹಾಕ್ಕೊಂಡಿದ್ದೆ. ಬೆಳಗ್ಗೆ ಹಾಕ್ಕೊಂಡು ಮತ್ತೆ ಅಡುಗೆ ಎಲ್ಲ ಮಾಡೋಕ್ಕೆ ಹಿಂಸೆ ಅಂತ ಮತ್ತೆ ಬಿಚ್ಚಿಟ್ಟಿದ್ದೆ. ಸಂಜೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಹಾಕ್ಕೊಂಡಿದ್ದೆ. ಜುವೆಲ್ಸ್ ಎಲ್ಲ ಏನೂ ಹಾಕಿಲ್ಲ. ಪಾಪುದು ಶಾರ್ಟ್ ಚೈನ್ ಇದು ಪಾಪುದನ್ನ ನಾನು ಹಾಕ್ಕೊಂಡಿದ್ದೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you so much for watching this video. Subscribe ಆಗದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye bye, lots of love.